ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನೋಡ್ತಿದ್ದೀರಲ್ಲ, ಯಾವುದಪ್ಪ ಇದು ಕ್ಯಾಟರ್ಪಿಲ್ಲರ್ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಇಲ್ಲ, ಇದು ಒಂದು ರೀತಿಯ ತರಕಾರಿ. ಇದನ್ನು Winge Bean's ಅಂತ ಕರೀತಾರೆ. ಇದು ನಮ್ಮ ದೇಶದಲ್ಲಿ ಅಷ್ಟು ಪ್ರಚಲಿತ ಇಲ್ಲ, ಬೇರೆ ದೇಶದಿಂದ ಬಂದಿರೋಂಥ ಒಂದು ತರಕಾರಿ. ನೋಡಲಿಕ್ಕೆ Winge Bean's ಒಂದು ಕ್ಯಾಟರ್ಪಿಲ್ಲರ್ ಥರನೇ ಕಾಣಿಸುತ್ತೆ, ಆದರೆ ವಿಂಗ್ ಬೀನ್ಸ್ನ ನಮ್ಮ ಅಚ್ಚ ಕನ್ನಡದಲ್ಲಿ ರೆಕ್ಕೆ ಅವರೆ ಅಂತ ಕೂಡ ಕರಿತೀವಿ. ಇದು ಇತ್ತೀಚೆಗಷ್ಟೇ GKVKಯಿಂದ ತಂದು ಹಾಕಿ ಬೆಳೆಸಿರೋಂಥ ಗಿಡ. ತುಂಬ ಚೆನ್ನಾಗಿ ಗಿಡ ತುಂಬ ಕಾಯಿ ಬಿಟ್ಟಿತ್ತು. ಇದರ ಪ್ರಯೋಜನಗಳ ಬಗ್ಗೆ ತಿಳ್ಕೊಂಡಾಗ ತುಂಬಾ ಆಶ್ಚರ್ಯ ಆಯಿತು. ಅದಕ್ಕೆ ವಿಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳುವ ಅಂತ ನಿಮ್ಮ ಜೊತೆಗೆ ವಿಷಯನ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ. ಭೂಮಿಯಲ್ಲಿ ಸಿಗೋ ಪ್ರತಿ ತರಕಾರಿಗೂ ಅದರದ್ದೇ ಆದಂಥ ವಿಶೇಷ ಗುಣಗಳಿರುತ್ತೆ, ಅದರದ್ದೇ ಆದಂಥ ವಿಶಿಷ್ಟವಾದ ಸ್ವಾದ ಇರುತ್ತೆ, ಅದರದ್ದೇ ಆದಂಥ ಆರೋಗ್ಯಕರ ಅಂಶಗಳು ಕೂಡ ಇರುತ್ತೆ. ಹಾಗಾಗಿ ಈ ತರಕಾರಿಯಲ್ಲೂ ಕೂಡ ತುಂಬಾ ಆರೋಗ್ಯದ ಅಂಶಗಳಿದೆ. ಇದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಹಾಗೆ ಫೈಬರ್ ಕಂಟೆಂಟ್ ಅತ್ಯಧಿಕವಾಗಿದೆ. ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂಥ ಒಂದು ತರಕಾರಿ. ಟೋಟಲ್ ಆಗಿ ಹೇಳಬೇಕು ಅಂದರೆ ಇದು ನಿಜವಾಗ್ಲೂ ಒಂದು ಆರೋಗ್ಯದ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಆರೋಗ್ಯದ ಗುಣಗಳು ಈ ತರಕಾರಿಯಲ್ಲಿ ಅಡಗಿದೆ. ಮೊದಲಿಗೆ ಹೇಳೋದಾದರೆ ಇದು ಒಂದು ರೀತಿಯ ಸಪ್ಪೆ ತರಕಾರಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ರುಚಿಕರವಾದಂಥ ಅಂಶಗಳೇನು ತಿನ್ನಲಿಕ್ಕೆ ಗೊತ್ತಾಗಲ್ಲ. ಒಂದು ರೀತಿಯ ಸಪ್ಪೆ ತರಕಾರಿ ಇದು. ತಿನ್ನಲಿಕ್ಕೆ ಸಪ್ಪೆ ತರಕಾರಿ ಆದ್ರೂ ಕೂಡ ಇದು ಪೋಷಕಾಂಶಗಳ ಬಗ್ಗೆ ಯೋಚನೆ ಮಾಡಿದಾಗ ನಿಜವಾಗ್ಲೂ ತುಂಬಾ ಸಮೃದ್ಧವಾದ ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಕೆಲವೇ ಕೆಲವು ಪಾಯಿಂಟ್ಸ್ಗಳಾಗಿ ನಿಮ್ಮ ಜೊತೆ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಈ ತರಕಾರಿ ಎಲ್ಲಾದರೂ ಸಿಕ್ಕರೆ ಇದರ ಪ್ರಯೋಜನನ ಪಡ್ಕೊಳ್ಳಿ ಅಂತ ಕೂಡ ನಾನು ಕೇಳ್ಕೊಳ್ತೀನಿ. ಮೊದಲನೇದಾಗಿ ಪಾಯಿಂಟಲ್ಲಿ ಹೇಳೋದಾದರೆ ಇದು ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿರೋದ್ರಿಂದ ಚರ್ಮದ ಆರೋಗ್ಯಕ್ಕೆ ತುಂಬಾ ಉಪಯುಕ್ತ. ಎಷ್ಟೋ ಜನಕ್ಕೆ ಚರ್ಮದಲ್ಲಿ ಇನ್ಫೆಕ್ಷನ್ಸ್ ಆಗ್ತಿರುತ್ತೆ, ಚರ್ಮ ಚಿಕ್ಕ ವಯಸ್ಸಿಗೆ ಸ್ಯಾಗ್ ಆಗಿ ಸುಕ್ಕುಗಳಾಗ್ತಿರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸಿ ಚರ್ಮಕ್ಕೆ ಒಂದು ಒಳ್ಳೆ ಹೊಳಪನ್ನೇ ಕೊಟ್ಟು ಹೆಂಗಾಗಿ ಕಾಣಲಿಕ್ಕೆ ಸಹಕಾರಿಯಾಗಿರುವಂಥದ್ದು ಈ ಒಂದು ತರಕಾರಿ. ಹಾಗಾಗಿ ಇದ್ರ ಪ್ರಯೋಜನಗಳ ಬಗ್ಗೆ ಒಂದೊಂದೇ ಪಾಯಿಂಟ್ಸ್ ಆಗಿ ಒಂದಷ್ಟು ಪಾಯಿಂಟ್ಸ್ನ ಮಾಡಿಕೊಂಡು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಉಪಯುಕ್ತತೆ ಬಗ್ಗೆ ತಿಳ್ಕೊಂಡಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ. ಇನ್ನು ಎರಡನೇ ಪಾಯಿಂಟಾಗಿ ಹೇಳೋದಾದರೆ ಇದು ವೆಯ್ಟ್ ಲಾಸ್ಗೆ ತುಂಬಾ ಉಪಯುಕ್ತವಾದಂಥ ತರಕಾರಿ ಅಂತಲೇ ಹೇಳ್ಬೋದು ಈ ವಿಂಗ್ ಬೀನ್ಸನ್ನ. ಯಾಕಂದರೆ ಇದು ತುಂಬಾ ಲೋ ಕ್ಯಾಲೋರಿ ಹೊಂದಿರೋಂಥ ಒಂದು ತರಕಾರಿ. ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಬಯಸೋರು ನಿಯಮಿತವಾಗಿ ಈ ತರಕಾರಿನ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ಇದ್ರ ಜೊತೆಗೇನೆ ಬಾಡಿಯಲ್ಲಿರುವಂಥ ಹಲವಾರು ಇನ್ಫೆಕ್ಷನ್ಗಳನ್ನ ಇದು ತಡೆಗಟ್ಟುತ್ತೆ. ಇನ್ನು ಮೂರನೇ ಪಾಯಿಂಟಾಗಿ ಹೇಳೋದಾದರೆ ರಕ್ತದಲ್ಲಿರೋಂಥ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ದೇಹದ ಆರೋಗ್ಯನ ಸುಧಾರಿಸೋದ್ರ ಜೊತೆಗೆ ಹೃದಯದ ಆರೋಗ್ಯನ ಕಾಪಾಡುವಲ್ಲಿ ತುಂಬಾ ಸಹಕಾರಿ ಈ ವಿಂಗ್ ಬೀನ್ಸ್.
ಅಲ್ಲದೆ ಈ ವಿಂಗ್ ಬೀನ್ಸಲ್ಲಿ ವಿಟಮಿನ್ಸ್, ಮಿನರಲ್ಸ್ ಹೇರಳವಾಗಿದೆ. ಜೊತೆಗೆ iron, manganese, magnesium, calcium, copper ಹಾಗೆ ಫಾಸ್ಫರಸ್ನಂಥ ಹಲವಾರು ಆರೋಗ್ಯಕರ ಗುಣಗಳು ಅಡಗಿರೋದ್ರಿಂದ ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಸೇವನೆ ಮಾಡೋದ್ರಿಂದ ಹುಟ್ಟೋ ಮಗುಗೂ ಕೂಡ ತುಂಬಾ ಆರೋಗ್ಯವರ್ಧಕ. ಅಷ್ಟೇ ಅಲ್ಲದೆ ವಿಂಗ್ ಬೀನ್ಸ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟನ ಕಡಿಮೆ ಮಾಡಿ ಆರೋಗ್ಯನ ಸುಸ್ಥಿತಿಯಲ್ಲಿಟ್ಕೊಳ್ಳಿಕ್ಕೆ ಕೂಡ ಒಂದು ರಹದಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟೊಂದು ಪೋಷಕಾಂಶಗಳ ಆಗರ ಆಗಿರೋಂಥ ಇಂಥ ಒಂದು ತರಕಾರಿನ ನೀವು ಕೂಡ ಬೆಳೆಸಿ ಹಾಗೆ ಬಳಸಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈಗೆಲ್ಲ ಆರ್ಗ್ಯಾನಿಕ್ ಶಾಪ್ಗಳಲ್ಲಿ ಇದ್ರ ಬೀಜಗಳು ಕೂಡ ಸಿಗುತ್ತೆ. ಸಿಕ್ಕಿಲ್ಲ ಅಂದ್ರೂ GKVKಯಲ್ಲಿ ಸಿಗುತ್ತೆ. ನಾವು ಪೋಸ್ಟಲ್ಲಿ ಕೂಡ ತರಿಸ್ಕೊಳ್ಬೋದು. ಮತ್ತು ಬೆಳೆಯೋದು ಕೂಡ ತುಂಬಾ ಸುಲಭ ಸ್ನೇಹಿತರೆ. ತುಂಬ ಜಾಗ ಬೇಕು ಅಂತ ಏನಿಲ್ಲ. ಮನೆಯಲ್ಲಿ ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಕೂಡ ಬರುತ್ತೆ. ಅದಕ್ಕೆ ಒಂದು ಕೋಲ್ ನೆಟ್ಬಿಟ್ರೆ ಸಾಕು, ಅದಕ್ಕೇ ಬಳ್ಳಿ ಹಬ್ಕೊಳ್ಳುತ್ತೆ. ಮತ್ತು ಎಲೆ ಎಷ್ಟಿರುತ್ತೆ ಅಷ್ಟೇ ಕಾಯಿಗಳನ್ನ ಹೇರಳವಾಗಿ ಬಿಡುತ್ತೆ. ಜೊತೆಗೆ ಇದ್ರದ್ದು ಎಲೆ, ಕಾಂಡ, ಕಾಯಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಉಪಯುಕ್ತವಾದಂಥದ್ದು ಆರೋಗ್ಯಕ್ಕೆ. ಹಾಗಾಗಿ ಇಂಥ ಒಂದು ತರಕಾರಿನ ಬೆಳೆಸಿ ಬಳಕೆ ಮಾಡಬಹುದಾಗಿದೆ. ಅದರ ಜೊತೆಗೆ ಇದು ತುಂಬ ನೀರನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗಾಗಿ ವಾರದಲ್ಲಿ ಒಂದೆರಡರಿಂದ 3 ದಿನ ಸ್ವಲ್ಪ, ಅಂದರೆ ಒಂದು ಅರ್ಧ ಮಗ್ಗಷ್ಟು ನೀರು ಹಾಕಿದರೆ ಸಾಕು, ಚೆನ್ನಾಗಿ ಹತ್ಕೊಂಡು ಬಳ್ಳಿಯಾಗಿ ಹಬ್ಕೊಳ್ಳೋ ಅಂಥ ಒಂದು ಗಿಡ ಇದು. ಅಷ್ಟೇ ಅಲ್ಲದೆ ಈ ತರಕಾರಿಯಿಂದ ಒಂದು ಸಮೃದ್ಧವಾದ ಹಾಲನ್ನು ಕೂಡ ತಯಾರಿಸಿ ಕುಡಿಬೋದು. ಹಾಗೆಯೇ ಈ ತರಕಾರಿಯಿಂದ ವಿವಿಧವಾದಂಥ ಒಂದು ಪಲ್ಯ, ತರಕಾರಿ ಸಾಗು ಇರ್ಬೋದು ಅಥವಾ ಸಾಂಬಾರು ಇರ್ಬೋದು, ಏನು ಬೇಕಾದ್ರೂ ಖಾದ್ಯಗಳನ್ನ ತಯಾರಿಸಿ ತಿನ್ಬೋದಾದಂಥ ಒಂದು ತರಕಾರಿ. ಹಾಗಾಗಿ ಇದರಿಂದ ಏನೆಲ್ಲ ಖಾದ್ಯಗಳನ್ನ ತಯಾರಿಸ್ಬೋದು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟು ಖಾದ್ಯಗಳನ್ನ ತಯಾರಿಸಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಆ ವಿಡಿಯೋಗಳನ್ನೂ ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ. ವಿಂಗ್ ಬೀನ್ಸ್ ಅಥವಾ ರೆಕ್ಕೆ ಅವರೇ Benifits ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋದೇ ಆದರೆ ನನಗೆ ಆದಷ್ಟು ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನನಗೆ ಎಂಕರೇಜ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.